ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಬಹಳ ಪ್ರಮುಖವಾದಂಥ ವಿಚಾರ ಇದು ದಾಂಪತ್ಯ ದೋಷ. ಯಾವ ರೀತಿ ಒಬ್ಬ ಮನುಷ್ಯನ ಜೀವನದಲ್ಲಿ ದಾಂಪತ್ಯ ದೋಷಗಳು ಬರ್ತದೆ, ಏನಂತೀವಿ ನಾವು, ವಿವಾಹ ವಿಚ್ಛೇದನ, divorce ಆಗ್ತಕ್ಕಂಥದ್ದು, ಜಗಳ ಆಗ್ತಕ್ಕಂಥದ್ದು, ಗಂಡು ಹೆಣ್ಣಿನ ಒಂದು ಜೀವನದಲ್ಲಿ ಬಹಳ ಒಂದು ಗೃಹಸ್ಥಾಶ್ರಮ ಅದು ಬಹಳ ಪ್ರಮುಖವಾದಂಥ ಒಂದು ವಿಚಾರ ಅದು. ಇಲ್ಲಿ ಯಾವ ರೀತಿ ಒಂದು ಗಂಡ ಹೆಂಡತಿ ನಡುವೆ ಜಗಳಗಳಿಗೆ ಕಾರಣ ಆಗ್ತದೆ, divorce ಯಾವ ಯಾವ ರೀತಿ ಆಗ್ತದೆ, ಯಾವ ಒಂದು ಜಾತಕದಲ್ಲಿ ಯಾವ ದೋಷದಿಂದ, ಯಾವ ಗ್ರಹಗಳ ಒಂದು ಕಾರಕತ್ವದಿಂದ ಅಥವಾ ಯಾವ ಭಾವ ಭಾವಾಧಿಪತಿಗಳ ಫಲದಿಂದ ಈ ರೀತಿ ಆಗ್ತದೆ ಅಂತ ಸಂಪೂರ್ಣ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಮೊದಲನೇದಾಗಿ ಇಲ್ಲೊಂದು ಎಕ್ಸಾಂಪಲ್ ತೊಗೊಂಡಿದ್ದೀನಿ, ಯಾವ ರೀತಿ ಇರುತ್ತೆ ಅಂತ ನಿಮಗೆ ಯಾವ್ಯಾವ ಕಾರಣಕ್ಕಾಗುತ್ತೆ ಅಂತ ನಾನು ಎಕ್ಸಾಂಪಲ್ ನಿಮಗೆ ಮಾದರಿ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಯಾವುದೇ ಲಗ್ನ ಆಗಿರಲಿ, ಯಾವುದೇ ಜನ್ಮ ಕುಂಡಲಿ ಆಗಲಿ, ಯಾರದೇ ಆಗಿರಲಿ, ಯಾವುದೇ ಲಗ್ನ ಆಗಿರಲಿ, ಲಗ್ನ ಲಗ್ನಾಧಿಪತಿ ಮತ್ತು ಏಳನೇ ಮನೆ ಅಧಿಪತಿ ಬಹಳ ಇಂಪಾರ್ಟೆಂಟು. ಇದನ್ನು ನೋಡ್ಕೊಳ್ಳಿ. ಒಂದನೇ ಮನೆ ಅಧಿಪತಿ, ಏಳನೇ ಮನೆ ಅಧಿಪತಿ ಬಹಳ ಬಹಳ ಇಂಪಾರ್ಟೆಂಟು ಈ ದಾಂಪತ್ಯ ದೋಷದ ವಿಚಾರ ತಿಳ್ಕೊಳ್ಳೋದಿಕ್ಕೆ. ನೋಡಿ, ಯಾರದೇ ಜಾತಕದಲ್ಲಾಗಲಿ ಏಳನೇ ಮನೆ ಅಧಿಪತಿ ಏನಾದ್ರೂ ಎಂಟನೇ ಮನೆಗೆ ಬಂದಿದ್ರೆ, ಅಥವಾ ಎಂಟನೇ ಮನೆ ಅಧಿಪತಿ ಏನಾದರೂ ಏಳಕ್ಕೆ ಬಂದಿದ್ರೆ, ಇದು ಫಸ್ಟ್ ಮೈನಸ್ ಪಾಯಿಂಟ್. ಇದು ಈ ವಿಚಾರದಲ್ಲಿ ಇದು ಇದು ಬಂದಾಗ ಏನಾಗ್ತದೆ, ಮದುವೆ ಡಿಲೇ ಆಗ್ತಕ್ಕಂಥದ್ದು, ಏನಾದರೂ ಮದುವೆಗೆ ಒಂದು ಅಡಚಣೆ ಬರ್ತಾ ಇರ್ತದೆ, ಆಗ್ತಾ ಇರ್ತದೆ. ಆಗ ಏಳನೇ ಮನೆ ಅಧಿಪತಿ ಏನಾದರೂ ಎಂಟಕ್ಕೋಗಿ ಎಂಟನೇ ಮನೆ ಅಧಿಪತಿ ಜೊತೆಲೇ ಇದ್ರೆ, ಜೊತೆಲಿ ಇರ್ಲಿ ಇಲ್ಲದೆ ಹೋಗ್ಲಿ, ಒಟ್ಟಿನಲ್ಲಿ ಏಳನೇ ಮನೆ ಅಧಿಪತಿ ಎಂಟಕ್ಕೆ ಹೋದಾಗ ಮದುವೆ ಆದ್ರೂ ಇವರು ಗಂಡನ ಬಿಹೇವ್, ಇದು ಹೆಣ್ಮಕ್ಳ ಜಾತಕ ಆದ್ರೆ ಗಂಡಸಿನ ಗಂಡಸಿನ ಬಿಹೇವಿಯರ್ ತುಂಬಾ ಕೋಪಿಷ್ಟ ಆಗ್ತಕ್ಕಂಥದ್ದು, ಒರಟು ಸ್ವಭಾವ ಆಗ್ತಕ್ಕಂಥದ್ದು, ಅಥವಾ ಬೇರೆ ಒಂದು ಜನರ ಸಂಪರ್ಕ ಇಟ್ಕೊಳ್ತಕ್ಕಂಥದ್ದು, ಹೇಳ್ದೆ ಹೇಳೋ ಮಾತು ಕೇಳದೆ ಇರ್ತಕ್ಕಂಥದ್ದು, ಹಠ ಮಾಡ್ತಕ್ಕಂಥದ್ದು, ಪ್ರತಿಯೊಂದು ಸಣ್ಣ ಸಣ್ಣ ವಿಚಾರಕ್ಕೂ ಜಗಳ ಮಾಡ್ಕೊಳ್ತಕ್ಕಂಥದ್ದು, ದುಡ್ಡು ತುಂಬ ಪೋಲ್ ಮಾಡ್ತಕ್ಕಂಥದ್ದು, ಈ ಥರ ಸಮಸ್ಯೆಗಳು ಉಂಟಾಗ್ತದೆ. ಅದೇ ರೀತಿ ಏಳನೇ ಮನೆ ಅಧಿಪತಿ ಎಂಟಕ್ಕೋಗಿ ಯಾವುದಾದ್ರೂ ಒಂದು ಪಾಪಗ್ರಹಗಳ ಜೊತೆ ಬಂದು ಸೇರ್ಕೊಂಡಾಗ, ಫಾರ್ ಎಕ್ಸಾಂಪಲ್ ರಾಹುನೋ ಅಥವಾ ಮಾಂದಿನೋ ಅಥವಾ ಕೇತುನೋ ಬಂದು ಏಳನೇ ಮನೆ ಅಧಿಪತಿ ಜೊತೆ ಎಂಟನೇ ಭಾವದಲ್ಲಿ ಕೂತ್ಕೊಂಡಾಗ ಅವ್ರಿಗೆ ಆರೋಗ್ಯ ಸಮಸ್ಯೆ ಬರ್ತಕ್ಕಂಥ ಚಾನ್ಸಸ್ ಇರುತ್ತೆ. ಅಥವಾ ಒಂದು ಏನಂತೀವಿ, ಬೇರೆ ಒಂದು ಪಾರ್ಟ್ನರ್ ಬೇರೆಯವರ ಸಹವಾಸ ಮಾಡ್ತಕ್ಕಂಥದ್ದು, ಕೆಲವ್ರಿಗೆ ಎರಡು ಮದುವೆ ಆಗ್ ವಿವಾಹ ಆಗ್ತಕ್ಕಂಥ ಯೋಗನೂ ಚಾನ್ಸಸ್ ಇರ್ತದೆ. ಒಂದ್ ವೇಳೆ ರಾಹು ಶುಕ್ರ ಏನಾದರೂ ಇದ್ರೆ ನೋಡ್ಕೋಬೇಕು. ಮತ್ತೆ ಏಳನೇ ಮನೆ ಅಧಿಪತಿ ಏನಾದರೂ ಆರಕ್ಕೆ ಹೋದ್ರೆ, ಆ ಅವಾಗ ಏನಾದರೂ ಆರನೇ ಮನೆಯಲ್ಲಿ ರಾಹು ಇದ್ದು, ರಾಹು ಜೊತೆ ಮಾಂದಿ ಇದ್ದು, ಅಥವಾ ಲಗ್ನಾಧಿಪತಿ ಫಾರ್ ಎಕ್ಸಾಂಪಲ್ ನೋಡಿ, ಇದನ್ನು ತಗೊಂಡಿರ್ತಕ್ಕಂಥದ್ದು ಇಲ್ಲಿ ಲಗ್ನ ಬಂದು ಕುಂಭ ಲಗ್ನ. ಇಲ್ಲಿ ನೋಡಿ, ಲಗ್ನಾಧಿಪತಿ ಶನಿ ಜಾತಕದಲ್ಲಿ ಆರನೇ ಮನೇಲಿ ಇದ್ದಾನೆ.
ಅಷ್ಟಮಾಧಿಪತಿ ಬುಧನೂ ಇದ್ದಾನೆ, ಜೊತೆಲಿ ರಾಹು ಇದ್ದಾನೆ. ಈ ರೀತಿಯಾಗಿದ್ದಾಗ ಏನಾಗ್ತದೆ, ಇವ್ರಿಗೆ ಆರೋಗ್ಯದ ಸಮಸ್ಯೆ ಒಂದು ವಿಚಾರ ಆದ್ರೆ ದಾಂಪತ್ಯಕ್ಕೂ ಇದು ಕಾಟ ಕೊಡುತ್ತೆ. ಯಾವ ರೀತಿ ಅಂದ್ರೆ ಹೆಂಡತಿ ಜೊತೆ ಅನ್ಯೋನ್ಯತವಾಗಿರೋದಕ್ಕೆ ಬಿಡೋದಿಲ್ಲ, ತಮ್ಮ ಪಾರ್ಟ್ನರ್ ಜೊತೆ ಪ್ರೀತಿ ವಿಶ್ವಾಸದಿಂದ ಇರೋದು ಬಿಡೋದಿಲ್ಲ, ಯಾವಾಗಲೂ ಕೋಪ ಮಾಡ್ಕೊಳ್ತಕ್ಕಂಥದ್ದು, ಅಗ್ರೆಸಿವ್ ಆಗಿರ್ತಕ್ಕಂಥದ್ದು, ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಏನಾದರೂ ಒಂದು ಜಗಳ ಮಾಡ್ಕೊಳ್ತಕ್ಕಂಥ ಒಂದು ಕೆಟ್ಟ ದೋಷ ಬರ್ತಕ್ಕಂಥ ಚಾನ್ಸಸ್ ಇರ್ತದೆ. ಆದ್ರೆ ನಾನು ಯಾಕೆ ಈ ರೌಂಡ್ ಮಾರ್ಕ್ ಹಾಕಿದ್ದೀನಿ ಅಂದ್ರೆ ಬಹಳ ತೊಂದರೆ ಕೊಡ್ತಕ್ಕಂಥದ್ದು ಇದು. ಏಳನೇ ಮನೆಯಲ್ಲಿ ಎಂಟನೇ ಮನೆಯ ಅಧಿಪತಿ ಬಂದು ಏಳಕ್ಕೆ ಕೂತ್ಕೊಳೋದು, ಏಳನೇ ಮನೆಯಲ್ಲಿ ರಾಹು ಬರೋದು, ಅಥವಾ ಏಳನೇ ಮನೆಯಲ್ಲಿ ಮಾಂದಿ ಬರೋದು ಇದ್ದಾಗ ವಿಪರೀತವಾಗಿ ದಾಂಪತ್ಯ ದೋಷ ದಾಂಪತ್ಯ ದೋಷಕ್ಕೆ ಕಾರಣ ಆಗ್ತದೆ. ಗಂಡಸೇ ಜಾತಕ ಆಗ್ಲಿ, ಹೆಣ್ಮಕ್ಳ ಜಾತಕ ಆಗ್ಲಿ, ಗಂಡು ಮಕ್ಳ ಜಾತಕ ಆಗ್ಲಿ, ಎಲ್ಲಾ ಜಾತಕಕ್ಕೂ ತುಂಬಾ ತೊಂದರೆ ಕೊಡುತ್ತೆ. ಹೆಣ್ಮಕ್ಳಿಗೂ ಅದೇ ತೊಂದರೆ ಕೊಡುತ್ತೆ, ಗಂಡು ಮಕ್ಳಿಗೂ ಅದೇ ರೀತಿ ತೊಂದರೆ ಕೊಡುತ್ತೆ. ಪಾರ್ಟ್ನರ್ ವಿಚಾರದಲ್ಲಿ ಹೆಣ್ಮಕ್ಳಿಗಾದ್ರೆ ಗಂಡನ ವಿಚಾರದಲ್ಲಿ ತೊಂದರೆಗಳ ಗಂಡನಿಂದ ತೊಂದರೆ ಆಗ್ತದೆ, ಆ ಗಂಡು ಮಕ್ಳಿಗಾದ್ರೆ ಹೆಂಡತಿನ ಹೆಂಡನಿಂದ ತೊಂದರೆ ಆಗ್ತದೆ. ಹಾಗಾಗಿ ಇದು ಫಸ್ಟ್ ಪಾಯಿಂಟ್. ಇದು ಯಾವುದೇ ಕಾರಣಕ್ಕೂ ಎಂಟನೇ ಮನೆ ಅಧಿಪತಿ ಏಳಕ್ಕೆ ಬರಬಾರ್ದು, ಏಳನೇ ಮನೆ ಅಧಿಪತಿ ಎಂಟಕ್ಕೆ ಹೋಗ್ಬಾರ್ದು. ಮತ್ತೆ ಅಟ್ಲೀಸ್ಟ್ ಏಳನೇ ಮನೆಯಲ್ಲಿ ಮಾಂದಿ ಆಗ್ಲಿ, ಕೇತು ಆಗ್ಲಿ, ಅಥವಾ ರಾಹು ಆಗ್ಲಿ ಎಂಟನೇ ಮನೆ ಅಧಿಪತಿ ಜೊತೆ ಇರಬಾರ್ದು. ಅಥವಾ ಏಳನೇ ಮನೆಯಲ್ಲಿ ಶುಕ್ರ ಇದ್ದು ಜೊತೆಲೆ ರಾಹು ಇದ್ರೆ, ಅಥವಾ ಏಳನೇ ಮನೆಯಲ್ಲಿ ರವಿ ಇದ್ದು ಜೊತೆಲೆ ಕೇತು ಅಥವಾ ಮಾಂದಿ ಇದ್ರೆ ತುಂಬಾ ದೋಷಕಾರಿ ಆಗ್ತದೆ, divorse ಆಗ್ತಕ್ಕಂಥ ಚಾನ್ಸಸ್ ಇರ್ತದೆ. ಅಥವಾ ಏಳನೇ ಮನೆ ಅಧಿಪತಿಯ ಜೊತೆ ರಾಹು ಅಥವಾ ಮಾಂದಿ ಎಲ್ಲೇ ಇದ್ರೂ, ಯಾವುದೇ ಮನೇಲಿ ಇದ್ರೂ ಅದು ಜಗಳ ಆಗ್ತಕ್ಕಂಥದ್ದು, divorse ಆಗ್ತಕ್ಕಂಥದ್ದು ಇರ್ಬೋದು, ಅಥವಾ ಒಂದು ಸ್ವಲ್ಪ ದಿನ ಮಾತುಕತೆ ಬಿಟ್ಟೋಗ್ತಕ್ಕಂಥದ್ದು, ಈ ಥರ ಸಮಸ್ಯೆಗೆ ಕಾರಣ ಆಗ್ತದೆ. ನಂತರ ಏಳನೇ ಮನೆ ಅಧಿಪತಿಯ ಜೊತೆ ನೋಡಿ, ಇಲ್ಲಿ ಏಳನೇ ಮನೆ ಅಧಿಪತಿ ರವಿ, ಏಳನೇ ಮನೆ ಅಧಿಪತಿ ಜೊತೆ ಏನಾದರೂ ಶುಕ್ರನ ಜೊತೆ ಇದ್ದಾಗ, ಏಳನೇ ಮನೆ ಅಧಿಪತಿ ಶುಕ್ರನ ಜೊತೆ ಇದ್ದು ಜೊತೆಲೆ ರಾಹು ಇದ್ರೆ ಅಥವಾ ಮಾಂದಿ ಇದ್ರೆ ಅಥವಾ ಕೇತು ಇದ್ರೆ ಏನಾಗ್ತದೆ, ಅವರಿಗೆ ಈ divorse ಅಂತಕ್ಕಂಥದ್ದು ಇರ್ಬೋದು, ಜಗಳ ಮಾಡ್ಕೊಬಿಡ್ತಕ್ಕಂಥದ್ದು, ಮೋಸ ವಂಚನೆ ಮಾಡ್ತಕ್ಕಂಥದ್ದು ಇರ್ಬೋದು, ಅಥವಾ ಎರಡು ಮದುವೆ ಆಗ್ತಕ್ಕಂಥ ಚಾನ್ಸಸ್ ಇರ್ತಕ್ಕಂಥದ್ದು, ಇಲ್ಲಾಂದ್ರೆ ಬೇರೆ ಅಫೇರ್ ಇರ್ತಕ್ಕಂಥದ್ದು, ಇದಕ್ಕೂ ಕೂಡ ದಾರಿ ಆಗ್ತದೆ. ಹಾಗಾಗಿ ಈ ತರ ದೋಷಕ್ಕೆ ಪಾಪ ಇದು ಕರ್ಮ, ಏನು ಮಾಡೋಕ್ಕಾಗಲ್ಲ, ಅವ್ರವ್ರು ಪಡ್ಕೊಂಬಂದಿರ್ತಕ್ಕಂಥ ಕರ್ಮಾನುಸಾರ ಅವ್ರ ಜೀವನ ನಡೀತಾ ಇರ್ತದೆ. ಮತ್ತೆ ಇಲ್ಲಿ ಇದೊಂದು ನೋಡಿ, ಲಗ್ನದಲ್ಲಿ ಇಲ್ಲಿ ಏಳನೇ ಮನೆ ಅಧಿಪತಿ ರವಿನೂ ಲಗ್ನದಲ್ಲೇ ಇದ್ದಾನೆ, ಎಂಟನೇ ಮನೆ ಅಧಿಪತಿ ಬುಧನೂ ಲಗ್ನದಲ್ಲೇ ಇದ್ದಾನೆ. ಇದು ಸಹ ಡೇಂಜರಸ್ಸು. ಏಳು ಎಂಟು ಅಧಿಪತಿ ಲಗ್ನಕ್ಕೆ ಬಂದಾಗ ಈ ಜಾತಕದ ವ್ಯಕ್ತಿಗೆ, ಯಾರ ಜಾತಕದ ವ್ಯಕ್ತಿ ಇರುತ್ತೋ ಅವ್ರಿಗೆ ದಾಂಪತ್ಯ ಜಾತಕ ಹೆಂಡತಿ ವಿಚಾರದಲ್ಲಿ ತುಂಬಾ ಒತ್ತಡ ಬರುತ್ತೆ. ಆ ಹೆಂಡತಿ ಅವರಿಗೆ ತುಂಬಾ ಪ್ರೆಷರ್ ಆಗ್ತಾರೆ, ಅವ್ರ ಮೇಲೆ ತುಂಬಾ ಡಾಮಿನೇಟ್ ಮಾಡ್ತಾರೆ, ಅವ್ರ ಮೇಲೆ ಅವ್ರ ಮೇಲೆ ಕಳ ಕಳಂಕ ಹೊರಿಸೋದು, ಅವ್ರ ಮೇಲೆ ಕಂಟಕ ಮಾಡ್ತಕ್ಕಂಥದ್ದು, ದೋಷ ಮಾಡ್ತಕ್ಕಂಥದ್ದು, ಈ ತರ ಆಪಾದನೆಗಳಾಗ್ತಕ್ಕಂಥ ಚಾನ್ಸಸ್ ಇರ್ತದೆ.
ಕೆಲವರಿಗೆ ಲಗ್ನದಲ್ಲೇ ಮಾಂದಿ ಇರುತ್ತೆ. ಯಾರಿಗೆ ಲಗ್ನದಲ್ಲೇ ಮಾಂದಿ ಇದ್ದು ಏಳನೇ ಮನೆಯಲ್ಲಿ ಯಾವುದೇ ಒಂದು ಬೇರೆ ಗ್ರಹ ಬಂದು ಕೂತ್ಕೊಂಡಾಗ, ಬೇರೆ ಗ್ರಹ ಅಂದ್ರೆ ಇಲ್ಲಿ ಆ ಶನಿ, ಕುಜ, ರವಿ ಏನಾದರೂ ಇದ್ರೆ, ನಾನು ಹೇಳ್ತಕ್ಕಂಥ ಪರ್ಟಿಕ್ಯುಲರ್ ಆಗಿ ಲಗ್ನದಲ್ಲಿ ಮಾಂದಿ ಇದ್ದು ಏಳನೇ ಮನೆಯಲ್ಲಿ ರವಿ, ರಾಹು ಅಥವಾ ಕುಜ ಅಥವಾ ಶನಿ ಗ್ರಹಗಳಿದ್ದಾಗ ಖಂಡಿತವಾಗ್ಲೂ ಆ ಊರಿಗೆ ದಾಂಪತ್ಯದ ಸುಖ ಇರೋದಿಲ್ಲ, ನೆಮ್ಮದಿ ಇರೋದಿಲ್ಲ, ಜಗಳ ಮಾಡಿಕೊಂಡು ಬಿಟ್ಟೋಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಸೊ ಹಾಗಾಗಿ ಇನ್ನು ಹನ್ನೆರಡನೇ ಭಾವ, ಹನ್ನೆರಡನೇ ಮನೆಯಲ್ಲಿ ಶುಕ್ರ, ರಾಹು ಅಥವಾ ಮಾಂದಿ ಇವ್ರ ಜೊತೆ ಏನಾದ್ರೂ ಏಳನೇ ಮನೆ ಅಧಿಪತಿ ಇದ್ರೆ ಅಥವಾ ಲಗ್ನಾಧಿಪತಿ ಶನಿ ಶನಿ ಏನಾದರೂ ಇದ್ರೆ ಖಂಡಿತವಾಗ್ಲೂ ಅವ್ರಿಗೆ ಈ ಸಂಸಾರದಲ್ಲಿ ನೆಮ್ಮದಿ ಇರೋದಿಲ್ಲ. ಸಂಸಾರನೇ ಬೇಡ ಅಂತ ಸುಮ್ಮನೆ ಎದ್ದೋಗ್ತಾರೆ. ಸುಮ್ಮನೆ ಕೇರ್ಲೆಸ್ ಆಗಿ ಜೀವನ ಮಾಡೋದು, ಬೇಕಾಬಿಟ್ಟು ಜೀವನ ಮಾಡೋದು, ಹೆಂಡತಿ ಕಡೆ ಗಮನ ಕೊಡಲ್ಲ ಅಥವಾ ಹೆಣ್ಮಕ್ಳಾದ್ರೆ ಗಂಡನ ಕಡೆ ಗಮನ ಕೊಡೋದಿಲ್ಲ. ಈ ರೀತಿ ಒಂದು ದೋಷಕ್ಕೆ ಸಿಕ್ಕಾಕೊಂಡ್ಬಿಡ್ತಾರೆ. ದಯವಿಟ್ಟು ನಿಮ್ಮ ನಿಮ್ಮ ಜಾತಕದಲ್ಲಿ ನೋಡ್ಕೊಳ್ಳಿ. ಏಳನೇ ಮನೆ ಅಧಿಪತಿ ಎಂಟಕ್ಕೆ ಹೋಗಿರಬಾರ್ದು, ಏಳನೇ ಮನೆ ಅಧಿಪತಿ ಆರಕ್ಕೆ ಬಂದಿರಬಾರ್ದು, ಅಥವಾ ಏಳನೇ ಮನೆ ಅಧಿಪತಿ ಹನ್ನೆರಡಕ್ಕೆ ಹೋಗಿ ಹನ್ನೆರಡರಲ್ಲಿ ಶುಕ್ರ, ರಾಹು ಅಥವಾ ಕೇತು, ಮಾಂದಿ ಇದ್ರೆ ಅವರು ಬೇರೆ ಸಹವಾಸ ಆಗ್ತಕ್ಕಂಥದ್ದು, ಬೇರೆಯವ್ರ ಜೊತೆ ಪ್ರೀತಿ ಬೆಳೆಸ್ಕೊಳ್ತಕ್ಕಂಥದ್ದು ಇರ್ಬೋದು, ಅಥವಾ ಎರಡು ಮದುವೆ ಆಗ್ತಕ್ಕಂಥ ಯೋಗ ಇರಬಹುದು, ಅಥವಾ ಮೊದಲನೇ ದಾಂಪತ್ಯ ಜೀವನ ಕಿತ್ತೋಗ್ತಕ್ಕಂಥದ್ದು, ಜಗಳಗಳಾಗ್ತಕ್ಕಂಥದ್ದು, divorce ಆಗ್ತಕ್ಕಂಥದ್ದು ಜಾಸ್ತಿ ಇರುತ್ತೆ. ಒಂದ್ ವೇಳೆ ಲಗ್ನದಲ್ಲೇ ಮಾಂದಿ ಅಥವಾ ಕುಜ ಇದ್ದು ಏಳನೇ ಮನೆ ಅಧಿಪತಿ ಏನಾದರೂ ರಾಹು ಜೊತೆ ಇದ್ರೆ ಖಂಡಿತವಾಗ್ಲೂ ಆ ಸಂಸಾರ ಉಳಿಯೋದಿಲ್ಲ. ಅದು ಏನಾದರೂ ಒಂದು ಕಾರಣದಿಂದ ದೋಷ ಪರಿ ದೋಷದಿಂದ ಆ ಒಂದು ಸಂಬಂಧ ಕಿತ್ತೋಗ್ತದೆ, ಅದು divorce ಆಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಮತ್ತೆ ಶುಕ್ರನ ಜೊತೆ ಕೇತು ಇರ್ತಕ್ಕಂಥದ್ದು, ಏಳನೇ ಮನೆ ಅಧಿಪತಿ ಜೊತೆ ಶುಕ್ರ ಕೇತು ಇದ್ರೆ ಖಂಡಿತವಾಗ್ಲೂ ಅದು divorse ಆಗ್ತಕ್ಕಂಥದ್ದು, ಅಥವಾ ಏನಾದರೂ ಬೇರೆ ಅಫೇರ್ಸ್ ಆಗ್ತಕ್ಕಂಥದ್ದು, ಅಥವಾ ಜಗಳ ಮಾಡ್ಕೊಂಡು ಸ್ವಲ್ಪ ದಿನ ಗ್ಯಾಪ್ ಆಗ್ತಕ್ಕಂಥದ್ದು. ಅದು ನೋಡಬೇಕು ಯಾವ ಯಾವ ರೀತಿ ಪ್ರಮಾಣ ಇರುತ್ತೆ, ಜಾತಕ ಕಂಪ್ಲೀಟ್ ಆಗಿ ನೋಡಿದ್ರೆ ಗೊತ್ತಾಗ್ತದೆ ಅದು ಯಾವ ನಕ್ಷತ್ರಗಳಲ್ಲಿದೆ, ಯಾವ ದೃಷ್ಟಿ ಇದೆ, ಇದೆಲ್ಲ ನೋಡ್ಕೊಂಡಾಗ ಅದು ಕಂಪ್ಲೀಟ್ ಸಿಗುತ್ತೆ. ಅದಕ್ಕೆ ಸಂಪೂರ್ಣ ಜಾತಕ ವಿಮರ್ಶೆ ಮಾಡಿದಾಗ ಮಾತ್ರ ಗೊತ್ತಾಗ್ತದೆ. ಕೆಲವ್ರಿಗೆ ಏಳನೇ ಮನೆಯಲ್ಲಿ ಆ ಏಳನೇ ಮನೆ ಅಧಿಪತಿ ಎಂಟಕ್ಕೆ ಹೋಗಿರ್ತಾನೆ ಅಂತ ಇಟ್ಕೊಳ್ಳಿ ರಾಶಿ ವೈಸು, ಬಟ್ ಡಿಗ್ರಿ ವೈಸ್ ಏಳನೇ ಮನೆ ಅಧಿಪತಿ ನಾವು ಡಿಗ್ರಿ ವೈಸ್ ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಏಳನೇ ಮನೆಗೆ ಏಳನೇ ಭಾವದಲ್ಲೇ ಇರ್ತಾನೆ. ಅದಕ್ಕೆ ಡಿಗ್ರಿ ಹಾಕೊಂಡು ಸಹ ನೋಡ್ಬೇಕು ನಾವು. ಡಿಗ್ರಿ ಕರೆಕ್ಟಾಗಿ ನೋಡ್ಕೊಂಡಾಗ ರಾಶಿ ವೈಸ್ ಎಂಟರಲ್ಲಿ ಇರ್ತಾನೆ, ಆದ್ರೆ ಡಿಗ್ರಿ ವೈಸ್ ಏಳಕ್ಕೆ ಬಂದಿರ್ತಾನೆ. ಅದು ಬಹಳ ಇಂಪಾರ್ಟೆಂಟು. ಹಾಗಾಗಿ ಏಳನೇ ಮನೆ ಅಧಿಪತಿ ಎಂಟರಲ್ಲಿದ್ದಾನ ಏಳರಲ್ಲಿದ್ದಾನ ಅಂತ ತಿಳ್ಕೊಬೇಕು ಅಂದ್ರೆ ನಾವು ಡಿಗ್ರಿ ಕರೆಕ್ಟಾಗಿ ಯಾವ ಲಗ್ನದಲ್ಲಿ ಎಷ್ಟನೇ ಡಿಗ್ರಿಯಲ್ಲಿ ಲಗ್ನ ಆಗಿದೆ, ಏಳನೇ ಮನೆಯಲ್ಲಿ ಯಾವ ಗ್ರಹ ಯಾ ಏಳನೇ ಭಾವಕ್ಕೆ ಬರ್ತಾರೆ, ಅದನ್ನ ಡಿಗ್ರಿ ವೈಸ್ ಕರೆಕ್ಟಾಗಿ ನೋಡ್ಕೋಬೇಕು. ಹಾಗೆ ನೋಡ್ಕೊಂಡಾಗ ಮಾತ್ರ ನಮಗೆ ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ. ಸೊ ಒಟ್ಟಾರೆಯಾಗಿ ಹೇಳೋದಾದ್ರೆ ಲಗ್ನ ಮತ್ತು ಸಪ್ತಮದಲ್ಲಿ ಸಪ್ತಮಾಧಿಪತಿಗಾಗ್ಲಿ ಲಗ್ನಾಧಿಪತಿಗಾಗ್ಲಿ ಯಾವುದೇ ದೋಷ ಬರಬಾರ್ದು.
ಎಂಟನೇ ಮನೆ ಅಧಿಪತಿಯನೋ, ಆರನೇ ಮನೆ ಅಧಿಪತಿನೋ, ಹನ್ನೆರಡನೇ ಮನೆ ಅಧಿಪತಿನೋ ಏಳರಲ್ಲಿ ಬಂದರೂ ತೊಂದರೆನೇ. ಎಂಟು ಆರರ ಅಧಿಪತಿ ಲಗ್ನಕ್ಕೆ ಬಂದರೂ ತೊಂದರೆನೇ. ಅಥವಾ ಏಳನೇ ಮನೆ ಅಧಿಪತಿ ರಾಹು ಜೊತೆ ಆಗಲಿ, ಅಥವಾ ಶುಕ್ರನ ಜೊತೆ ಆಗಲಿ, ಕೇತು ಜೊತೆ ಆಗಲಿ, ಮಾಂದಿ ಜೊತೆ ಆಗಲಿ, ಎಲ್ಲೇ ಇದ್ರೂ ಅವರು ಬೇರೆ ರೀತಿ ಅಫೇರ್ ಇಟ್ಕೊಳ್ತಕ್ಕಂಥದ್ದು, ಅಥವಾ ಸಂಸಾರ ಸ್ವಲ್ಪ ಮನೇಲಿ ಜಗಳ ಮಾಡ್ಕೊಳ್ತಕ್ಕಂಥದ್ದು, ಒಂದು ಸ್ವಲ್ಪ ದಿನ ಮಾತುಕತೆ ಬಿಟ್ಬಿಡ್ತಕ್ಕಂಥದ್ದು, ಈ ಥರ ಸಮಸ್ಯೆಗಳು ಜಾಸ್ತಿ ಆಗ್ತದೆ. ಕೆಲವರು ಮೋಸ ಮಾಡ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಈ ಒಂದು ವಿಚಾರದಲ್ಲಿ, ದಾಂಪತ್ಯ ವಿಚಾರದಲ್ಲಿ ನೋಡ್ಕೊಳ್ಳಿ. ಎಂಟನೇ ಮನೆ ಅಧಿಪತಿ ಲಿಂಕ್ ಅಂತೂ ಬರಲೇಬಾರದು. ಏಳನೇ ಮನೆ ಅಧಿಪತಿಗೆ ಎಂಟನೇ ಮನೆ ಅಧಿಪತಿ ಲಿಂಕ್ ಬರಲೇಬಾರದು. ಇದಂತೂ ಖಂಡಿತವಾಗ್ಲೂ ನಿಮ್ಮ ನಿಮ್ಮ ಜಾತಕದಲ್ಲಿ ನೋಡ್ಕೊಳ್ಳಿ. ಯಾರಿಗೆ ಯಾವ ರೀತಿ ದೋಷ ಇದೆಯೋ, ಲೋಪದೋಷ ಇದೆಯೋ ಕಮೆಂಟ್ ಮಾಡಿ, ಅಥವಾ ನಿಮ್ಗೆ ಏನಿದ್ರು ಕಾಲ್ ಮಾಡಿ ತಿಳಿಸ್ಕೋಬೋದು. ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.